ನಮಸ್ಕಾರ, ರಮಾಕಾಂತ್ ಮತ್ತೆ ನಿಮ್ಮ ಮುಂದೆ. ನಾವು ಮೊನ್ನೆ ದಿವಸ 14ನೇ ತಾರೀಕು ಸ್ಟೇಟ್ CWC meeting conduct ಮಾಡಿ ಕೆಲವು ನಿರ್ಣಯವನ್ನು ತೆಗೆದುಕೊಂಡ್ವಿ. ಅದರಲ್ಲಿ ಮುಖ್ಯವಾಗಿ ಹೇಳಬೇಕಂದ್ರೆ ಮೂರು ಥರದ ನಿರ್ಣಯ. ಒಂದಂತೂ EPS 95 pension ಕೊಡಿಸೋದಕ್ಕೆ ಹೋರಾಟ. ಎರಡನೇದು, ಭಾರತ ಸರ್ಕಾರ ಏನು ಡಿಕ್ಲೇರ್ ಮಾಡಿದೆ ಆಯುಷ್ಮಾನ್ ಭಾರತ್ ಕಾರ್ಡು, ಅದಕ್ಕೆ 70 ವರ್ಷ ಮೇಲ್ಪಟ್ಟವರು ಎಲ್ಲ EPS 95 ಪೆನ್ಷನ್ದಾರರಿಗೆ ಮುಟ್ಟೋಂಗೆ ಮಾಡಬೇಕು. ಮೂರನೇದು, ಕರ್ನಾಟಕ ಸರ್ಕಾರದಿಂದನೂ ನಾವು 2000ನೋ 3000 ಪೆನ್ಷನ್ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡೋದು. ಈಗ ಎರಡನೇದೀಗ ಭಾರತ ಸರ್ಕಾರ ಕೊಡ್ತಕ್ಕಂಥ ಈ ಕಾರ್ಡ್ಗೆ ನಮ್ಮ ನ್ಯಾಷನಲ್ ಅಜಿಟೇಷನ್ ಕಮಿಟಿ ವತಿಯಿಂದ ನಿಮಗೆಲ್ಲ ಥರದ ಸಹಾಯ ಮಾಡ್ತೀವಿ. ಇನ್ನೊಬ್ಬರ ಮೇಲೆ ಬರ್ಡನ್ ಬೇಡ. ನಮ್ಮದೇ ಒಂದು ಕಾರ್ಡನ್ನು ಇಟ್ಕೊಳ್ಳೋದ್ರಿಂದ ಮುಂದೆ ನಮ್ಗೆ ಯಾವುದೇ ಒಂದು ಅನಾಹುತಗಳಾದಾಗ ಈ ಕಾರ್ಡನ್ನು ಉಪಯೋಗ ಮಾಡಿ ಅವರ ಮೇಲೆ ಹಣದ ಭಾರವನ್ನು ಹೊರಲಿಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾ ಕೆಲವು ಸ್ಟೆಪ್ಗಳನ್ನು ಕೆಳಗಡೆ ಮೆನ್ಷನ್ ಮಾಡಿದ್ದೀನಿ. ಇದೇನಿಲ್ಲ, ಇದು ನಮ್ಮ ಆಧಾರ್ ಕಾರ್ಡ್ ಟೈಪೇ. ಅದರ ಪ್ರಕಾರ ನೀವು ಆಧಾರ್ ಕಾರ್ಡನ್ನು, ಆಧಾರ್ ಕಾರ್ಡಿಗೆ ಕನೆಕ್ಟ್ ಮಾಡಿದ ಮೊಬೈಲನ್ನು ಎರಡು ಇಟ್ಕೊಂಡು ಪ್ರೊಸೀಜರನ್ನು ಅಡಾಪ್ಟ್ ಮಾಡಿರಿ. ನಿಮ್ಮ ಕಾರ್ಡ್ ಬರ್ತದೆ, ಆ ಕಾರ್ಡ್ ಪ್ರಿಂಟೌಟ್ ತೊಗೊಂಡು ನೀವು ಇಟ್ಕೋಬೇಕಂತ ನಾನು ಕಳಕಳಿಯ ವಿನಂತಿ ಮಾಡ್ಕೊಳ್ತೀನಿ. ಮಿತ್ರರೇ, ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನಿಮ್ಮ ಮಕ್ಕಳು, ನಿಮ್ಮ ಬಳಗದವ್ರನ್ನ ಕರ್ಕೊಂಡು ಈ ಅನುಕೂಲವನ್ನು ಮಾಡಿಕೊಡ್ರಿ. ನಾ ಬರೀ ಪೆನ್ಷನ್ದಾರರಿಗೆ ಹೇಳಿದ್ದೀನಿ ಅಂತ ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಬಂಧು ಬಳಗ ಇರ್ಬೋದು, ಅಕ್ಕಪಕ್ಕದವ್ರು ಇರ್ಬೋದು, ಯಾರೇ 70 ವರ್ಷಕ್ಕಿಂತ ಮೇಲಿರ್ತಾರೋ ಅವರಿಗೆ ಕಾರ್ಡನ್ನು ತೊಗೊಂಡು ಸದುಪಯೋಗ ಮಾಡಿಕೊಡ್ತೀರಂತ ತಿಳ್ಕೊಂಡಿದ್ದೀನಿ. ಧನ್ಯವಾದಗಳು, ನಮಸ್ಕಾರ. ನಿಮ್ಗೇನು ತಿಳಿದೇ ಹೋದರೆ ನಮ್ಮ ಡಿಸ್ಟಿಕ್ ಕಮಿಟಿಯ NAC secretary, president ಅವ್ರು ಕಾಂಟ್ಯಾಕ್ಟ್ ಮಾಡಿದರೆ ಈ ಪ್ರೊಸೀಜರ್ ಬಗ್ಗೆ ನಿಮಗೆ ಸಹಾಯ ಮಾಡ್ತಾರೆ. ನಮಸ್ಕಾರ.